ಪ್ರಿಯ ವೀಕ್ಷಕರೇ, Bharath 9 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು Palegarara Politics ಸೀರೀಸ್ನಲ್ಲಿ ದುರ್ಗದ ಹುಲಿ, ಗಾದ್ರಿಮಲೆ ಹೆಬ್ಬುಲಿ, ವೀರ ಮದಕರಿ ನಾಯಕನ ಸಾಹಸಗಾಥೆಯಲ್ಲಿ ರಾಯದುರ್ಗದ ಕೃಷ್ಣಪ್ಪ ನಾಯಕನಿಗೆ ಹಾಗೂ ಹರಪನಹಳ್ಳಿ ಪಾಳೆಗಾರರ ಜೊತೆಯಲ್ಲಿ ಸವಣೂರಿನ ನವಾಬ ಸೇರಿ ಒಟ್ಟಿಗೆ ಶತ್ರುಗಳು ದುರ್ಗದ ಮೇಲೆ ದಂಡೆತ್ತಿ ಬರಲು ಯುದ್ಧದಲ್ಲಿ Madakari Nayaka ಮಣ್ಣು ಮುಕ್ಕಿಸಿ ನೀರು ಕುಡಿಸ್ಬಿಡ್ತಾನೆ. ಈ ಯುದ್ಧ ಗೆದ್ದ ಮದಕರಿ ನಾಯಕನ ಸಾಹಸ ಕೇಳಿ ಹಲವು ಸಂಸ್ಥಾನದ ರಾಜರ ಕಣ್ಣುಗಳು ಕೆಂಪಾಗಿಸ್ತವೆ. ಮೊದಲಿಗೆ ಕಣ್ಣು ಕೆಂಪಾಗಿದ್ದು ಶ್ರೀರಂಗಪಟ್ಟಣದ ದೊರೆ ಹೈದರಾಲಿಗೆ. ಹೈದರ್ ತನ್ನ ಸಾಮ್ರಾಜ್ಯವನ್ನ ಇತ್ತ ಶ್ರೀರಂಗಪಟ್ಟಣದಿಂದ ಚಿಕ್ಕಬಳ್ಳಾಪುರದ ತನಕ ವಿಸ್ತರಿಸಿ ಮಧುಗಿರಿ ಕೋಟೆಯ ತನಕ ನುಗ್ಗಿರ್ತಾನೆ. Chitradurga ದ ಕೋಟೆ ಕಬಳಿಸಲು ಹೊಂಚು ಹಾಕಿ ಇತ್ತ ಬಾಗೂರು ಸೀಮೆ ಮೂಲಕ ಹೊಸದುರ್ಗಕ್ಕೆ 1 ಲಕ್ಷ ಸೇನೆಯೊಂದಿಗೆ ಮುತ್ತಿಗೆ ಹಾಕುತ್ತಾನೆ. ಹೊಸದುರ್ಗಕ್ಕೆ ಹೈದರನ ಸೇನೆ ಮುತ್ತಿಗೆ ಹಾಕಿ ಕಾದು ಕುಳಿತಿದೆ ಎಂಬ ಮಾತು ಕೇಳಿ ಮದಕರಿ ನಾಯಕನಿಗೆ ತನ್ನ ಹುಟ್ಟೂರು ಜಾನಕಲ್ ನೆನಪಾಗಿ ತನ್ನ ತಾಯಿಯ ಕತ್ತಿನ ತಾಳಿಗೆ ಕೈ ಹಾಕಿದನೆ ಹೈದರಾಲಿ. ದುರ್ಗದ ಮಣ್ಣಿನ ಮೇಲೆ ದಾಳಿಗೆ ಸಮರದಲ್ಲೇ ಉತ್ತರ ನೀಡಬೇಕೆಂದು ಸೇನೆಗೆ ರಣಸನ್ನದ್ಧವಾಗಲು ತಿಳಿಸಿ ವಜ್ರ ಕವಚ ಧರಿಸಿ Madakari Nayaka ರಣತಂತ್ರ ರೂಪಿಸಲು ಪ್ರಧಾನಿ ದಳವಾಯಿಗಳ ಸಭೆಗೆ ಆಗಮಿಸುತ್ತಾನೆ. ಸಭೆಯಲ್ಲಿ ಏಕಕಂಠದಿಂದ ಈ ತುಡುಗುದಂಡನ್ನು ಎದುರಿಸಲು ನಾವು ಸಿದ್ಧ ಎಂದು ಘೋಷಿಸಿ ಹೈದರಾಲಿಯ ಪತ್ರ ತಂದ ವಕೀಲರ ತಂಡವನ್ನು ಭೇಟಿ ಮಾಡಿದಾಗ ತಂಡದ ಹಿರಿಯ ವಕೀಲ ಮೀರ್ ಗುಲಾಂ ಅಲಿ, ನಮ್ಮ ನವಾಬನ ಸೇನೆ ದಿನಕ್ಕೆ 100 ಗಾವುದ ದೂರ ಹೋಗ್ತದೆ. ವೀಕ್ಷಕರೇ, ಒಂದು ಗಾವುದ ಅಂದರೆ ಸರಿ ಸುಮಾರು 6 ಮೈಲಿ ದೂರ. ಅಂದರೆ ಅವತ್ತಿನ ಮಟ್ಟಿಗೆ ದಿನಕ್ಕೆ 60 ಮೈಲಿ ದೂರ ಹೈದರಾಲಿ ಸೇನೆ ಹೋಗ್ತಿತ್ತಂತೆ. ಇವತ್ತಿಗೆ ಕಿಲೋಮೀಟರ್ಗೆ ಲೆಕ್ಕ ಹಾಕಿದ್ರೂ 90 ಕಿಲೋಮೀಟರ್ ಆಗುತ್ತೆ. ಕಾಡು ಕಗ್ಗಾಡು ಪ್ರದೇಶದಲ್ಲಿ ಹೋಗುವ ಸಾಮರ್ಥ್ಯ ಇರುವ ಸೇನೆ ನಮ್ಮದು. ಸಣ್ಣ ಕೋಟೆ ಮುಂದೆ 1 ಲಕ್ಷ ಸೇನೆ ಇಟ್ಕೊಂಡು ನಾವು ನಿಮ್ಮ ಭೇಟಿಗೆ 2 ದಿನ ಕಾಯೋದು ಅಂದರೆ ನಮ್ಮ ಸೇನೆಗೆ ಅಪಮಾನ ಎಂದು ತನ್ನ ಗತ್ತಿನಲ್ಲಿ ವಕೀಲ ಹೇಳಿದಾಗ ದುರ್ಗದ ಹುಲಿ ಮದಕರಿ ನಾಯಕರ ಮುಖ ಗಡುಸಾಗಿ ಬಿಡುತ್ತದೆ. ಈ ಮಾತಿಗೆ ಉತ್ತರ ಕೊಡದೆ ನೇರವಾಗಿ ಪ್ರಧಾನಿಗಳಿಗೆ ಶ್ರೀರಂಗಪಟ್ಟಣದ ಸರ್ವಾಧಿಕಾರಿ ಹೈದರಾಲಿ ಪತ್ರ ಓದಿ ಅವರ ಅಪೇಕ್ಷೆಯನ್ನ ಸಭೆಗೆ ತಿಳಿಸಿ ಅಂತ ಚಾವಟಿ ಏಟಿನಂತೆ ಚುರುಕಾಗಿ ಹೇಳ್ಬಿಡ್ತಾರೆ. ಪ್ರಧಾನಿಗಳು ಹೈದರಾಲಿ ಮೊಹರ್ ಪತ್ರವನ್ನ ಓದ್ತಾರೆ. ಪತ್ರದ ಸಾರ ಇಷ್ಟೆ: Chitradurga ದವರು 1 ಲಕ್ಷ ವರಹ ಖಂಡಣಿ ಕೊಡಬೇಕು, ಇಲ್ಲವಾದರೆ ನಿಮ್ಮ ಸೀಮೆ ನಿಮ್ಮದಾಗಿ ಉಳಿಯದು ಎಂದು ಬರೆಸಿದ್ದಾರೆ. ಸ್ನೇಹಿತರೆ, ಖಂಡಣಿ ಅಂತಂದ್ರೆ ನಿಗದಿ ಮಾಡಿರುವ ಮೊತ್ತ, ಅಂದರೆ ವರಹ ಮುದ್ರೆಯಿಂದ ಕೂಡಿದ 1 ಲಕ್ಷದ ಚಿನ್ನದ ನಾಣ್ಯ.
ದುರ್ಗದ ಧೀಮಂತ ದೊರೆ Madakari Nayaka ಖಂಡಣಿ ಅಂದರೆ ಏನು ಎಂದು ತಿಳಿದವನ ರೀತಿಯಲ್ಲಿ ಕೇಳಿಬಿಡ್ತಾರೆ. ಆಗ ಪ್ರಧಾನಿಗಳು ಖಂಡಣಿ ಎಂದರೆ ನಿಗದಿಪಡಿಸಿದ ಮೊತ್ತ, ರಾಜರಿಗೆ ಸಾಮಂತರು ಒಪ್ಪಿಸಬೇಕಾದ್ದು ಎಂದು ವಿವರಣೆ ಕೊಡ್ತಾರೆ. ವೀರ Madakari Nayaka ತನ್ನ ಗತ್ತಿನಲ್ಲಿ ಸಭೆಯೊಳಗೆ ಶ್ರೀರಂಗಪಟ್ಟಣದ ಸರ್ವಾಧಿಕಾರಿಗಳಿಗೆ ನಮ್ಮ ಸೀಮೆ ಸಾಮಂತ ರಾಜ್ಯವಾಗಿತ್ತು ಎಂದು ಯುದ್ಧದ ಅವಸರದಲ್ಲಿ ಇತಿಹಾಸ ಮರೆತೋಗಿರಬೇಕು. ಬಹುಶಃ ಶ್ರೀರಂಗಪಟ್ಟಣದ ದೊರೆಗೆ ಇಲ್ಲ ಪತ್ರ ಬರೆದವರು ಸರ್ವಾಧಿಕಾರಿಗಳ ಮಾತೋ ತಪ್ಪಾಗಿ ಬರೆದಿರಬಹುದು. ಗಂಡು ಸೀಮೆಯ ಪೊಗದಿ ಕೇಳುವ ಗಂಡು ದೊರೆ ಇದ್ದಾರೆ ಎಂದು ಕೇಳಿಯೂ ನಮಗೆ ಗೊತ್ತಿಲ್ಲ ಎಂದು ವ್ಯಂಗ್ಯದ ದನಿಯಲ್ಲಿ ನವಿರಾದ ಮಾತುಗಳಿಂದ ತಿವಿದಾಗ ಹೈದರಾಲಿ ವಕೀಲರ ಮುಖ ಸುಟ್ಟ ಬದನೆಕಾಯಿ ಆಗಿಬಿಡುತ್ತೆ. ಹೈದರ್ ವಕೀಲರು ನಮ್ಮಲ್ಲಿ 3 ಜನ ಕರ್ಣಿಕರು ಬರೆದದ್ದನ್ನು 6 ಜನರಿಂದ ಓದಿಸಿ ಪತ್ರ ಬರೆಯೋ ಸಂಪ್ರದಾಯ ಎಂದು ಹೇಳಿಬಿಡ್ತಾನೆ. ಆಗ Madakari Nayaka ತಪ್ಪು 3 ಜನರಿಂದಲೂ ಆಗ್ಬೋದು, 6 ಜನರಿಂದಲೂ ಆಗ್ಬೋದು. ಹಾಳು ಮಾಡಿದ ತಪ್ಪನ್ನು ಅರಸ ಅನುಭವಿಸಬೇಕಾಗ್ತದೆ, ಅದಕ್ಕೆ ನಾವು ಹೊಣೆಯಲ್ಲ. ನಿಮ್ಮ ಸರ್ವಾಧಿಕಾರಿ ದೊರೆಗೆ ಸರಿಯಾಗಿ ವಿಚಾರಿಸಿ ಪತ್ರ ಬರೆಯಲು ತಿಳಿಸಿ ಎಂದು ಹೇಳಿ Madakari Nayaka ತಮ್ಮ ಪ್ರಧಾನಿಗಳಿಗೆ, ನೀವು ಪತ್ರ ನೋಡಿದ ಕಣ್ಣುಗಳು, ನಾವು ಕೇಳಿಸಿಕೊಂಡ ಕಿವಿಗಳು ಅದು ಸರಿಯಾಗಿದೆಯೇ ಎಂದು ಖಚಿತ ಮಾಡಿಕೊಂಡು ನಮಗೆ ತಿಳಿಸಿ ಅಂತಾರೆ. ಪತ್ರದ ಸಾರವನ್ನು ಮತ್ತೊಮ್ಮೆ Madakari Nayaka ಖಚಿತ ಮಾಡಿಕೊಂಡು ಹೈದರಾಲಿಯ ಪತ್ರಕ್ಕೆ ಉತ್ತರ ಬರೆಯಲು ಹೇಳುತ್ತಾನೆ. ಶ್ರೀರಂಗಪಟ್ಟಣದ ಸರ್ವಾಧಿಕಾರಿ ದೊರೆಯಾದ ಹೈದರಾಲಿ ಅವರಿಗೆ ನಮ್ಮ ಗಡಿ ದಾಟಿ ಬಂದಿದ್ದರೂ ನಮಗೆ ನಿಮ್ಮಲ್ಲಿ ಇನ್ನೂ ಸ್ನೇಹವಿದೆ, ಬೇಕೆಂದಾಗ ಸಹಾಯ ಮಾಡಬೇಕೆನ್ನುವ ಮನಸ್ಸು ಇದೆ. ಋಣಾನುಬಂಧ ನಮ್ಮಿಬ್ಬರನ್ನ ಬೆಳೆಯಲು ಇದುವರೆಗೆ ಅವಕಾಶ ಇರಲಿಲ್ಲ. ನಿಮ್ಮ ಬಗ್ಗೆ ಸ್ನೇಹವಿದೆ, ಸಂಧಾನಕ್ಕಿನ್ನೂ ಸಮಯವಿದೆ. ನಿಮ್ಮ ಶ್ರೀರಂಗಪಟ್ಟಣದ ಸರ್ವಾಧಿಕಾರಿಗೆ 1 ಲಕ್ಷ ಸೈನ್ಯ ಕೊಟ್ಟ ಭಗವಂತ ನಮಗೆ 2 ತೋಳುಗಳನ್ನು ಕೊಟ್ಟು ಅದರಲ್ಲಿ ಬಲವನ್ನು ಕೊಟ್ಟಿದ್ದಾನೆ. ಇದು ನಮ್ಮ ಸ್ನೇಹಪೂರ್ವಕ ನಮನಗಳೊಂದಿಗೆ ತಿಳಿಸಿ ಎಂದು Madakari Nayaka ಪತ್ರ ಬರೆಸಿಬಿಡ್ತಾನೆ. Chitradurga ದ ಪ್ರಧಾನಿಗಳು ನಾಯಕರಿಗೆ ಪತ್ರ ಇನ್ನೂ ಸ್ವಲ್ಪ ಸೌಮ್ಯವಾಗಿರಬೇಕಿತ್ತು ಎಂದು ಹೇಳಿದಾಗ Madakari Nayaka ಹೈದರಾಲಿ ನಮಗೆ ಸಾಲ ಕೊಟ್ಟು ವಾಪಸ್ ಕೊಡಿ ಎಂದು ಕೇಳಲು ಬಂದಿಲ್ಲ, ಸೌಮ್ಯವಾಗಿ ಹೇಳಲು. ಹೈದರಾಲಿ ನಿಯೋಗಿಗಳನ್ನು ಸೆರೆಮನೆಗೆ ಕಳಿಸಿ ಶತ್ರುವಿನ ಮೇಲೆ ಗುಂಡು ಹಾರಿಸಿ ಲಡಾಯಿಗೆ ಹೋಗಬೇಕಿತ್ತು. ಕಟ್ಟುಕತೆಗೆ ಎದುರುವವರು ಸಣ್ಣ ಮಕ್ಕಳು, ದುರ್ಗದ ದಂಡಲ್ಲ. ಈಗ ಮಾತು ಸಾಕು, ಸೈನ್ಯಕ್ಕೆ ಸಿದ್ಧವಿರಲು ಹೇಳ್ತಾರೆ ಮದಕರಿ ನಾಯಕರು. ದುರ್ಗದ ಹುಲಿ ಮದಕರಿ ನಾಯಕನ ಪತ್ರ ತೆಗೆದುಕೊಂಡು ನಿಯೋಗಿಗಳು ಹೈದರ್ನ ಆಸ್ಥಾನಕ್ಕೆ ವಾಪಸ್ ತೆರಳುತ್ತಾರೆ. ಅಲ್ಲಿಯ ಪತ್ರದ ಸಾರ ತಿಳಿದುಕೊಂಡು ಹೈದರ್ ತನ್ನ ಪತ್ರದಲ್ಲಿ ಸಮರ ಸಾರ್ತಾನ ಇಲ್ಲ ಸ್ನೇಹ ಬಯಸ್ತಾನ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ Bharath 9 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿಗೆ ಈ ಎಪಿಸೋಡನ್ನು ಮುಗಿಸ್ತಿದ್ದೀನಿ. Until then, good bye.